ನೋಡಿ, ಆಮೇಲೆ ನೀವೆಲ್ಲ ಡ್ರಿಂಕ್ಸ್ ಮಾಡ್ಕೊಂಡು, ಕೆಲವೊಬ್ಬರೆಲ್ಲ ಡ್ರಿಂಕ್ಸ್ ಮಾಡ್ಕೊಂಡು ವೆಹಿಕಲ್ಗಳನ್ನು ಡ್ರೈವ್ ಮಾಡ್ತಾ ಇರ್ತೀರ. ನೀವು ಹೇಳ್ತೀರಾ, ಸರ್ ನಾವು ಕೆಲಸ ಮಾಡ್ತಿರ್ತೀವಿ ಹಾಗೆ ಹೇಗೆ ಅಂತೇಳಿ. ಅದು ನಮಗೆ ಗೊತ್ತಾಗುತ್ತೆ. ಬಟ್ ಏನಾಗುತ್ತೆ, ನಾವು ಯಾರಿಗೂ ಆಲ್ಮೋಸ್ಟ್ ಕೇಸ್ ಹಾಕಿಲ್ಲ ಇಲ್ಲಿ ಗೊತ್ತಾದ ತಕ್ಷಣ. ಬಟ್ ಈಗ ಇವತ್ತೇನು ಹೇಳ್ತಾ ಇದ್ದೀವಿ ಅಂದರೆ, ಯಾರು ಕೂಡ ಡ್ರಿಂಕ್ಸ್ ಮಾಡಿ ಗಾಡಿಗಳನ್ನು ಡ್ರೈವ್ ಮಾಡಬೇಡಿ. ನೀವು ಹಂಗೆ ಮಾಡ್ತಾ ಇದ್ದೀರಾ ಅಂತ, ನಿಮಗೆ ಹಂಗೆ ಮಾಡಲೇಬೇಕು, ಅದ್ರ ಅವಶ್ಯಕತೆ ಇದೆ ಅಂತ ಹೇಳಿದರೆ ತಗೊಂಡೋಗಿ ಮನೆಗೆ ಹೋಗಿ ಮಾಡಿಬಿಡಿ, ಆಯಿತಾ? ಆಮೇಲೆ ಪ್ರತಿಯೊಬ್ಬರು ಕೂಡ ಹೆಲ್ಮೆಟನ್ನು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಈ ಡಿಫೆಕ್ಟಿವ್ ಸೈಲೆನ್ಸರ್ಗಳನ್ನ ಯೂಸ್ ಮಾಡ್ತೀರಿ ಕೆಲವೊಬ್ಬರೆಲ್ಲ, ಅದನ್ನು ಯೂಸ್ ಮಾಡಿಬಿಡಿ. ಮೇನ್ಲಿ ನಾವು ಫೋಕಸ್ ಮಾಡೋಕ್ಕೆ ಬಂದಿರೋದೇ ಇನ್ಶೂರೆನ್ಸ್ ಬಗ್ಗೆ. ನೀವೆಲ್ಲರೂ ಕೂಡ ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇವತ್ತೇ ಹೋಗಿ ಎಲ್ಲ ಚೆಕ್ ಮಾಡಿಸ್ಕೊಳ್ತೀರಾ ಅನ್ಕೊಳ್ತೀವಿ. ಆಮೇಲೆ ಈ ಹೊಸ ಗಾಡಿ ತಗೊಂಡಾಗ 5 ವರ್ಷಕ್ಕೆ ಇನ್ಶೂರೆನ್ಸ್ ಅಂತ ಕೊಡ್ತಾರೆ. ನಾವೇನು ಮಾಡ್ತೀವಿ, ಅದು 5 ವರ್ಷನೂ ಕಂಪಲ್ಸರಿ 5 ವರ್ಷನೂ ಇರುತ್ತೆ ಅನ್ಕೊಂಡಿರ್ತೀವಿ. ಬಟ್ ಅದು ಬಂದ್ಬಿಟ್ಟು ಫಸ್ಟ್ ಪಾರ್ಟಿ ಬಂದ್ಬಿಟ್ಟು 1 ವರ್ಷ ಮಾತ್ರ ಇರುತ್ತೆ. ಆಮೇಲೆ 1 ವರ್ಷದ ಮೇಲೆ ಏನು ತಗೊಳುತ್ತೆ ಅಂದರೆ ಅದು ಸೆಕೆಂಡ್ ಪಾರ್ಟಿ ತಗೊಳುತ್ತೆ 4 ವರ್ಷ. ಹಾಗಾಗಿ ಏನು ಮಾಡಬೇಕು, 1 ವರ್ಷ ಆದಮೇಲೆ ಹೋಗಿ ನಿಮ್ಮ ಇನ್ಶೂರೆನ್ಸ್ ಯಾರಾದರೂ ಏಜೆಂಟ್ ಇದ್ರೆ ಅವ್ರನ್ನ ಕನ್ಸಲ್ಟ್ ಮಾಡಿ, ನಂದು ಇನ್ನೂ ಫಸ್ಟ್ ಪಾರ್ಟಿ ಮಾಡಿ ಅಂತ ಹೇಳಿದ್ರೆ ಸ್ವಲ್ಪ ಅಮೌಂಟ್ ಕಟ್ಟಿಸ್ಕೊಳ್ತಾರೆ, ಮತ್ತೆ ಫಸ್ಟ್ ಪಾರ್ಟಿ ರನ್ನಿಂಗ್ ಆಗುತ್ತೆ. ಆ ಉದ್ದೇಶ, ಆಯಿತಾ? ಕಂಪಲ್ಸರಿಯಾಗಿ ಇನ್ಶೂರೆನ್ಸ್ನ ಮಾಡಿಸ್ಕೊಳ್ಳಿ, ಅದು ಫಸ್ಟ್ ಪಾರ್ಟಿನೇ ಮಾಡಿಸ್ಕೊಳ್ಳಿ. ನಿಮ್ಮದು 4 ವೀಲರ್ ಇರಲಿ ಅಥವಾ 2 ವೀಲರ್ ಇರಲಿ, ಆಯಿತಾ? ಆಮೇಲೆ ಹೆಲ್ಮೆಟ್ಗಳನ್ನು ಹಾಕೊಂಡು ರೈಡ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಆಕ್ಸಿಡೆಂಟ್ ಆದರೆ ಫಸ್ಟ್ ಎಲ್ಲಿ ಹೊಡ್ತಾ ಬೀಳುತ್ತಪ್ಪ? ತಲೆಗೆ ಹೊಡ್ತಾ ಬೀಳುತ್ತೆ. ತಲೆಗೆ ಏನಾದರೂ ಹೊಡ್ತಾ ಬಿದ್ದರೆ ಡೆತ್ ಆಗೋ ಚಾನ್ಸಸ್ 90% ಡೆತ್ ಆಗೋ ಚಾನ್ಸಸ್ ಇರುತ್ತೆ. ಆ ಉದ್ದೇಶಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಹೆಲ್ಮೆಟ್ ಹಾಕೊಳ್ಳಿ, ಆಯಿತಾ? ಬೆಳಗ್ಗೆನೇ ನಾನು ಬಂದು ನಿಮಗೆ ಇಷ್ಟೆಲ್ಲ ಹೇಳೋ ಅವಶ್ಯಕತೆ ಇರಲಿಲ್ಲ. ನನಗೆ ಯಾಕೋ ನಿನ್ನೆ ಯೋಚನೆ ಮಾಡಿದಾಗ ಫಸ್ಟ್ ನಿಮಗೆ ಹೇಳೋಣ ಅನ್ನಿಸ್ತು. ಹಾಗಾಗಿ ಇವತ್ತು ಬೆಳಗ್ಗೆನೇ ನಿನ್ನೆ ಬಾಬಣ್ಣ ಅವ್ರಿಗೆ ಫೋನ್ ಮಾಡಿ ಇಲ್ಲಿಗೆ ಬಂದಿದ್ದೀವಿ. ಆ ನಂತರದಲ್ಲಿ ನಮ್ಮ ಪಾಂಪ್ಲೆಟ್ಸ್ ಇದೆ, ಕೆಲವೊಬ್ಬರಿಗೆಲ್ಲ ಕೊಟ್ಟಿದ್ದೀವಿ. ಆ ಹೊಸ ಪಾಂಪ್ಲೆಟ್ಸ್ ಕೊಟ್ಟು
ಕೊಟ್ಟೆ ಸರ್, ಅದು ಕೊಟ್ಟು.
ಆಮೇಲೆ ಮಕ್ಕಳನ್ನ ಕೂರ್ಸ್ಕೊಂಡು ಹೊಡಿಬೇಕಾದ್ರೆ ನೀವೆಲ್ಲ ಹೆಲ್ಮೆಟ್ ಹಾಕ್ಸಿಲ್ಲ. ಅವರಿಗೆ ನೀಟಾಗಿ ಈಗ ಹೈಕೋರ್ಟ್ ಒಂದು ಆರ್ಡರ್ ಮಾಡಿದ್ದಾರೆ, ಪಾಂಪ್ಲೆಟಲ್ಲಿ ಇದೆ ನೋಡಿ. ಹೈಕೋರ್ಟ್ ಆರ್ಡರ್ ಪ್ರಕಾರ ಅವರಿಗೂ ಕೂಡ ಹೆಲ್ಮೆಟ್ ಹಾಕೋಬೇಕು, ಸೇಫ್ಟಿ ಹಾರ್ನೆಸ್ ಅಂತೇಳಿ ಬೆಲ್ಟ್ ಎಲ್ಲ ಬರುತ್ತೆ ಅವರಿಗೆ, ಅದನ್ನೆಲ್ಲ ಹಾಕೋಬೇಕು ಅಂತಿದೆ ನೋಡಿ. ಇದೆಲ್ಲ ಹೇಳ್ಬೇಕಾ, ಎಲ್ಲ ಮಾಡ್ಬೇಕಾ ಅನ್ನೋದು ಒಂದು ಪ್ರಶ್ನೆ ನಮ್ಮ ತಲೆಯಲ್ಲಿ ಮೂಡುತ್ತೆ. ಬಟ್ ಏನಾಗುತ್ತೆ, ಮಾಡಲೇಬೇಕು. ಯಾಕೆ ಅಂತ ಹೇಳಿದ್ರೆ ನಾಳೆ ನಮ್ಗೆ 1 ನಿಮಿಷ ಸರ್, ಇಲ್ಲ 5 ನಿಮಿಷ ಸರ್ ಹೋಗ್ಬಿಡ್ತೀವಿ ಅಂತ ಹೇಳ್ತೀರಿ. ಅದೇ 5 ನಿಮಿಷದಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ, ಹೌದು ಅಲ್ಲ? ಇವತ್ತು ನನ್ನ ಫ್ಯಾಮಿಲಿಗೆ ನಾನೇ ಆಧಾರವಾಗಿರ್ತೀನಿ, ನಿಮ್ಮ ಫ್ಯಾಮಿಲಿಗೆ ನೀವು ಆಧಾರವಾಗಿರ್ತೀರ. ನಮಗೆ ಏನಾದರೂ ಪ್ರಾಬ್ಲಮ್ ಆಯ್ತು ಅಂದ್ರೆ ಸಫರ್ ಕೊಡೋದು ಯಾರು? ಆಮೇಲೆ ಆದಷ್ಟು ಒಳ್ಳೇದನ್ನ ಯೋಚನೆ ಮಾಡಿ, ಆಯ್ತಾ? ಸರ್ ಈಗ ಆಗ್ಬಿಡುತ್ತಾ ಮಾಡ್ಬಿಡುತ್ತಾ ಅವೆಲ್ಲ ಇಲ್ಲ. ಹೋಗ್ಬೇಕಾದ್ರೆ ರೋಡಲ್ಲಿ ನಾನು ಸರಿಯಾಗಿ ಹೋಗ್ತಿರ್ತೀನಿ, ನಾನು ಆಪೋಸಿಟ್ ಬರೋದು ಸರಿ ಇರ್ಬೇಕಲ್ಲ. ನಿಮ್ದು ಇದೇ ವೆಹಿಕಲ್ ಒಂದು ಕಾರ್ಪೊರೇಷನ್ ವೆಹಿಕಲ್ ಆ ಗಾಡಿ ಕೊಂಪಲ್ಲಿ ಒಬ್ಬರನ್ನ ಡೆತ್ ಏನೋ ಸಾಯಿಸ್ತದೆ. ಅವ್ರು ಹೂ ಕೀಳ್ತಾ ಇರ್ತಾರೆ ಅಂತೇಳಿ ನೀವೇನೋ ಹಿಂದ್ಗಡೆಯಿಂದ ಬರ್ತೀರಾ, ಅವ್ರು ಡೆತ್ ಆಯ್ತಲ್ವಾ? ಅದು ನೀವು ಅದನ್ನ ಯೋಚನೆ ಮಾಡಿದ್ರಾ? ಹಿಂಗಾಗತ್ತೆ ಅಂತ ಯೋಚನೆ ಮಾಡಿದ್ರಪ್ಪ? ಯಾರು ಯೋಚನೆ ಮಾಡಿರ್ಲಿಲ್ಲ. ಅವತ್ತು ಅವ್ರದ್ದು ಡೆತ್ ಆಯ್ತು. 5 ನಿಮಿಷ ಅಥವಾ 1 ಸೆಕೆಂಡಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ದಯಮಾಡಿ ಹೇಳ್ತಾ ಇದೀವಿ, ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಿ. ನೀವು ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಿದ್ರೆ ಆಲ್ಮೋಸ್ಟ್ ಟ್ರಾಫಿಕ್ ಸಮಸ್ಯೆಗಳು ಬಗೆಹರಿಯುತ್ತೆ.